So ಇಂಗ್ಲೀಷಲ್ಲಿ one of the most difficult lesson reading ರೈಟಿಂಗಲ್ಲಿ one of the most difficult lesson ಇದು. ಅಂದರೆ ಡಿಫಿಕಲ್ಟ್ ಪ್ಯಾಟರ್ನ್, ಯಾವ ಕಾಂಬಿನೇಷನ್. ಸೊ ಬ್ಲೆಂಡಿಂಗ್ ಬ್ಲೆಂಡಿಂಗ್ ಮತ್ತು ಫೋ ನೀವು ಬೇರೆ ಏನೇನು ಕಲ್ತಿದ್ದೀರಾ, blending, digraphs, three letter blending, three consonant ಏನು ಕಲ್ತ್ರೂ ಟೂ ನಾವು ಬ್ಲೆಂಡಿಂಗ್ ಅಂದರೆ consonant consonant vowel consonant C V C ಅಥವಾ ಸಿ ಸಿ ವಿ ಅಥವಾ ಸಿ ವಿ ವಿ ಸಿ ಎಲ್ಲ ಕಲ್ತಿದ್ವಿ. ಬಟ್ ಯಾವತ್ತೂ ನಾನು ನಿಮಗೆ vowel plus vowel vowel plus vowel ನಾನು ಹೇಳ್ಕೊಟ್ಟಿಲ್ಲ. So one of the most ನಾನು ಹೇಳಿಲ್ಲ difficult combination, vowel combination, that is called phonogram. ಇದನ್ನು ಕಲಿತ್ರೆ ಅಂದರೆ ಇದು ನಮಗೆ ಪ್ಯಾಟ್ರನ್ ಇಲ್ಲ, ಒಂದಷ್ಟು ಕೆಲವು ಕೆಲವು ಇದಕ್ಕೆ ಪ್ಯಾಟರ್ನ್ ಇದೆ, ಇನ್ನು ಕೆಲವು ಕಾಂಬಿನೇಷನಿಗೆ ಪ್ಯಾಟರ್ನ್ ಇಲ್ಲ. ಓಕೆ, ಸೊ ಅದನ್ನು ವರ್ಡ್ಸನ್ನೇ ನಾವು ಕಲಿಬೇಕು, ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಅದು ಕರೆಕ್ಟಾಗಿ ನಿಮಗೆ ಆ ಸೌಂಡ್ಸು ಕೂತ್ಕೊಳ್ಳುತ್ತೆ. ಆ ಕಾಂಬಿನೇಷನ್ ವೊವೆಲ್ ಸೌಂಡ್ ಕಾಂಬಿನೇಷನ್ ಬಂದಾಗ ಸೌಂಡ್ಸ್ ಕರೆಕ್ಟಾಗಿ ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ. And through practice,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
muscle memory. Okay, so ಈಗ ನಾವು we will focus on phonograms. ಇದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಫೋನೋಗ್ರಾಮ್ಸ್ ಅಂದರೆ ಏನು? It's nothing but combination of two letters, two letters or more than two, two letters. It can be a vowel or consonant, vowel, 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 consonant, vowel, something like that. Okay, ಏನಾದರೂ ಇರ್ಬೋದು ಅದು, ಬಟ್ ವಾವೆಲ್ ಇದ್ದೇ ಇರುತ್ತೆ. It can be a single vowel or single letter consonant ಅಂತ ಹೇಳ್ತೀವಿ. It can be a two, it can be a two vowel combination, multi letter combination ಅಂತ ಹೇಳ್ತೀವಿ. ಓಕೆ, ಸೊ ಸಿಂಗಲ್ ಲೆಟರ್ಗೂ ಇದಕ್ಕೂ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಬಟ್ ಇದನ್ನು ಯಾಕೆಂದರೆ ಎ ಅನ್ನೋ ಅಕ್ಷರಕ್ಕೆ ನಾನು ಹೇಳಿದೆ ನಿಮಗೆ around there are eight sounds, ಅದಕ್ಕೆ ಅದಕ್ಕೆ ನಾವು ಫೋನೋಗ್ರಾಮ್ ಅಂತಲೂ ಕನ್ಸಿಡರ್ ಮಾಡ್ತೀವಿ. ಓಕೆ, ಸೊ ಇಲ್ಲಿ ಫಸ್ಟ್ ನಾವು ಕಾಂಬಿನೇಷನ್ ತಗೊಳ್ಳೋದು ಎ ಮತ್ತು I, A I combination. A I combination ಬಂದಾಗ ಯಾವ್ಯಾವ ಥರ ಸೌಂಡ್ ಬರುತ್ತೆ? ಒಂದೇ ಸೌಂಡ್ ಬರುತ್ತಾ, ಎರಡು ಸೌಂಡ್ ಬರುತ್ತಾ, ಮೂರು ಸೌಂಡ್ ಬರುತ್ತಾ, ವಿಚಿತ್ರವಾಗಿ ಸೌಂಡ್ ಇದೆಯಾ, ಇದನ್ನೆಲ್ಲದನ್ನು ಅಬ್ಸರ್ವ್ ಮಾಡಬೇಕು.
Okay, so first and foremost ನಿಮಗೆ ಕಾಮನ್ ಆಗಿ ಬರುವಂಥದ್ದು, ಕಾಮನ್ ಆಗಿ ಎ ಐ ಬಂದರೆ ನಿಮಗೆ ಐ ಅಂತ ಕಾಮನ್ ಆಗಿ ಬರುತ್ತೆ. ಐ ಕಾಮನ್ ಆಗಿ ಅಂದರೆ ತುಂಬ ವರ್ಡ್ಸು I ಇಂದನೇ ಪ್ರೊನೌನ್ಸ್ ಆಗುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ಇಲ್ಲೆಲ್ಲ ವರ್ಡ್ಸ್ ಇದೆ ನೋಡಿ, bail, fail, gail, hail, jail, mail, nail, rail, sail, tail, whale. ಅಂದರೆ ಈ ಎ ಐ ಏನಿದೆ ಇದ್ರ ಮಧ್ಯ, ಎ ಐ ಏನಿದೆ ಅದು ಫೋನೋಗ್ರಾಮ್ ಆಗುತ್ತೆ. ಅದರ ಉಚ್ಚಾರಣೆ ಮಾತ್ರ ನೀವು ಬದಲಾಯಿಸಬೇಕು. ಫಾರ್ ಎಕ್ಸಾಂಪಲ್ ಈಗಿಲ್ಲಿ ಬೈಲ್ ಅಂತಿದೆಯಲ್ವಾ, ಬೈಲ್ ಅಂತಿರೋದನ್ನು ನಾವು ಫೋನಿಕ್ಸ್ ಪ್ರಕಾರ ಹೋದರೆ ಬ ಆ ಇ ಲ್, ಬ ಆ ಇಲ್, ಬ ಆ ಇಲ್, ಬ್ಯಾ ಇಲ್ ಆಗುತ್ತೆ. ಬಟ್ ಬ್ಯಾ ಇಲ್ ಅಲ್ಲ, ಅದು ಬೈಲ್. ಸೊ ಈಗ ಫೋನಿಕ್ಸಿಂದ ಹೊರಗೆ ಬನ್ನಿ ನೀವು, ಫೋನಿಕ್ಸಲ್ಲೇ ಇರಬಾರ್ದು, ಫೋನಿಕ್ಸಿಂದ ಹೊರಗೆ ಬನ್ನಿ. ಇವಾಗ ಏನು ಮಾಡಬೇಕು, ಎ ಐ ಇದೆ ಅಂದರೆ ಎರಡು ವವೆಲ್ ಇದೆ, so there must be something different ಅಲ್ವಾ. ಸೊ ಎರಡು ವವೆಲ್ ಇದೆ, ಎರಡು ವವೆಲ್ ನಾನು ಇದುವರೆಗೆ ನಿಮ್ಗೆ ಹೇಳ್ಕೊಟ್ಟಿಲ್ಲ, ಜಸ್ಟ್ because ಅದು ಬೇರೆ, ಅದು ಕ್ಯಾಟಗರಿ ಬೇರೆ. ಈಗ ನೀವೇನು ಮಾಡಬೇಕು, ಎ ಐನ ಬಿಟ್ಟು ಆ ಕಡೆ ಈ ಕಡೆ ಏನಿದೆ ಆ ಕಡೆ ಈ ಕಡೆ ಇರೋ ಅಕ್ಷರಗಳನ್ನು ಫೋನಿಕ್ಸ್ ಮುಖಾಂತರನೇ ಹೇಳಬೇಕು. ಫೋನೋಗ್ರಾಮ್ಸ್ ಅಂತ ಏನಿದೆ ಅದನ್ನು ಫೋನೋಗ್ರಾಮಲ್ಲಿ ಯಾವ ಪ್ರೊನೌನ್ಸಿಯೇಷನ್ ನಾನು ಹೇಳ್ಕೊಟ್ಟಿರ್ತೀನಿ ಆ ಉಚ್ಚಾರಣೆಯಲ್ಲಿ ಹೇಳಬೇಕು. Got it? Okay, so ಇಲ್ಲಿ ಎಲ್ಲ ನೋಡಿ, nail, rail, sail, tail, whale. ಇದನ್ನು ಓದೋದು ಹೇಗೆ? ಎ ಐನ ನೀವು ಐ ಅಂತ ಮಾಡ್ಕೊಳ್ಳಿ. ಫಾರ್ ಇದು ತಗೊಳ್ಳೋಣ, ವ ಐ ಹ್ಞೂ. ಓಕೆ, ಸೊ ಇದನ್ನು ಫೋನೋಗ್ರಾಮ್ ಬಿಟ್ಟು ಆ ಕಡೆ ಈ ಕಡೆ ಏನು ಅಕ್ಷರಗಳಿರ್ತವೆ ಅದನ್ನು ಫೋನಿಕ್ಸಲ್ಲೇ ನೀವು ಇದು ಮಾಡಬೇಕು, ಫೋನಿಕ್ಸ್ ಮತ್ತು ಬ್ಲೆಂಡ್ ಮಾಡಬೇಕು. ವ ಐ ನ್, ವ ಐ ನ್, ವೈನ್ ಅಲ್ವಾ. ಮ ಐಡ್, ಮೇಡ್, ಪ ಐಡ್, ಪೇಯ್ಡ್. ಇಲ್ಲಿ ಡೈರೆಕ್ಟಾಗಿ ಏಮ್, ಮ್ಸ್, ಏಮ್ಸ್. ಓಕೆ, ವ ಏಯ್ಟ್, ವೈಟ್. ಗೊತ್ತಾಯ್ತಲ್ಲ? ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಸ್ ಕನ್ಫ್ಯೂಷನ್ ಬೇಡ. ಆಮೇಲೆ ಆಲ್ರೆಡಿ ವರ್ಡ್ಸ್ ಇದ್ದಾವೆ, ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆಯಿತು. ಇನ್ನೊಂದು ಹೆಂಗೆ ಗೊತ್ತಾಗುತ್ತೆ ನಮಗೆ ಎಲ್ಲಿ ಚೇಂಜ್ ಆಗುತ್ತೆ ಅಂತ. ಸೊ ಚೇಂಜ್ ಎಲ್ಲಾಗುತ್ತೆ ಅನ್ನೋದಕ್ಕಿಂತ ಚೇಂಜ್ ಆಗಿರೋ ವರ್ಡ್ಸನ್ನು ನಾವು ಫೋಕಸ್ ಮಾಡಿದ್ರೆ ಸಾಕು. ಯಾವ್ದ್ಯಾವುದು ಅಂತ ನೋಡೋಣ. ಸೊ ಎ ಐ ಬಂದಾಗ ಎ ಐ ಎ ಬರುತ್ತಾ? ಇಲ್ಲ, ಬೇರೆ ವರ್ಡ್ಸು ಬರುತ್ತೆ. ಫಾರ್ ಎಕ್ಸಾಂಪಲ್ ಎ ಐ ಬಂದಾಗ ನಮಗೆ ಓಕೆ, ಸೊ ಯಾವ್ಯಾವ ಥರ ಸೌಂಡ್ ಚೇಂಜ್ ಆಗುತ್ತೆ ನೋಡಿ. ಇದೆಲ್ಲ ನಿಮಗೆ ಸೇಮ್ ಅದೇ ಇರುತ್ತೆ. Ain, abstain, attain, contain, detain, entertain, I, ain, ain, obtain, retain, stain, sustain, maintain. Okay, ಆದರೆ ಇದು ಇಲ್ಲಿ ಟೈನ್ ಇದೆ, ಇದು ಟೈನೇನಾ? ಇಲ್ಲ, ಕ್ಯಾಪ್ಟನ್, ಟನ್, ಕ್ಯಾಪ್ಟನ್. ಇದು ಟೈನ್ ಇದೆ, ಇದು ಟೈನಾ? ಇಲ್ಲ, ಸರ್ಟನ್, ಸರ್ಟನ್, ಸರ್ಟನ್. ಸೊ ಅಲ್ಲಿ ಎ ಐ ಇದೆ, ಎ ಐ ಉಚ್ಚಾರಣೆ ಏನಾಗ್ತಾ ಇದೆ ನೋಡಿ, ಎ ಐ ಇದೆ, ಆದರೆ ಇದು ಸರ್ಟೈನ್, ಸರ್ಟೈನ್ ಅಂತ ತುಂಬ ಜನ ಹೇಳ್ತಾರೆ, which is mispronounced. Okay, pronunciation ಅದು ತಪ್ಪದು, ಸರ್ಟೈನ್ ಅಲ್ಲ, certain, certain, certain. Okay, so ಇಲ್ಲಿ ಸಿ ಇ ಆರ್ ಸ ಸ ಟನ್, ಇಲ್ಲಿ ಟಿಗೆ ಟ ಇರುತ್ತೆ. ಆಮೇಲೆ ಇದು ಇದರ ಉಚ್ಚಾರಣೆ ಅ, ಸರ್ಟನ್, ಸರ್ಟನ್, ಅ ಸರ್ಟನ್ ಅಲ್ಲ, ಸರ್ಟನ್. ಸೊ ಆನ ಸ್ವಲ್ಪ ಚಿಕ್ಕದಾಗಿ ಮಾಡಬೇಕು, ಸರ್ಟನ್. ಅದೇ ಥರ ಕರ್ಟನ್, ನಿಮ್ಮ ಮನೇಲಿ ಕರ್ಟನ್ ಇದೆ, ಕರ್ಟನ್ ಅಂತ ನಾವು ಹೇಳ್ತೀವಿ, ಅಟ್ ಕರ್ಟೈನ್ ಅಂತ ಹೇಳ್ತೀವ? ಇಲ್ಲ, ಕರ್ಟನ್. ಸ್ಪೆಲ್ಲಿಂಗ್ ಏನು? T A I N. Next fountain, fountain, fountain ಅಲ್ಲ, ಫೌಂಟನ್, ಕಾರಂಜಿ, ಫೌಂಟನ್. ಹಾಗೆ ಪರ್ವತ, ಮೌಂಟನ್, ಮೌಂಟೈನ್ ಅಲ್ಲ, ತುಂಬ ಜನ ಮೌಂಟೈನ್ ಅಂತಲೇ ಹೇಳ್ತಾರೆ, which is wrong, mountain. So an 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 ಬರುತ್ತೆ. ಕ್ಯಾಪ್ಟನ್, ಕ್ಯಾಪ್ಟೈನ್ ಅಲ್ಲ, ಕ್ಯಾಪ್ಟನ್. ಸರ್ಟನ್, ಸರ್ಟೈನ್ ಅಲ್ಲ, ಕರ್ಟನ್, ಫೌಂಟನ್, ಮೌಂಟನ್. ಅದೇ ಥರ ಇದು ಅಸರ್ಟನ್, ಅನ್ಸರ್ಟನ್ ಅಂದರೆ ಇದ್ರದ್ದೇನೆ, ಸರ್ಟನ್ದೇನೆ ಅಸರ್ಟನ್, ಅನ್ಸರ್ಟನ್. ಓಕೆ, ಅರ್ಥ ಆಯ್ತಲ್ಲ? ಸೊ ಈಗ ನೀವೇನು ಮಾಡಬೇಕು, ಈ ಪದಗಳನ್ನು ಫೋಕಸ್ ಮಾಡಿದ್ರೆ ಸಾಕು. ಅಂದರೆ ಇನ್ನೊಂದು ಎರಡು ಮೂರು ಪದಗಳಿದ್ದಾವೆ, ಅದನ್ನು ನೋಡೋಣ. ಇದನ್ನು ಫೋಕಸ್ ಮಾಡೋದು, ಇದನ್ನು ಮಾತ್ರ ಅನ್ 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 ತಿಂದ್ಕೊಂಡು ಇನ್ನು ಬೇರೆ ಯಾವುದೇ ವರ್ಡ್ಸ್ ಬಂದರೆ ಏನ್ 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 ಅಲ್ಲ, ಏಯ್ ಏಯ್ ಅಂತ ಹೇಳಿದ್ರೆ ಆಯಿತು, ಏನ್ ಅಥವಾ ಏಲ್. ಓಕೆ, ನಾವು ಈಗ ಆದರೆ ಇನ್ನೂ ಸೌಂಡು ಎಲ್ಲಿ ಚೇಂಜ್ ಆಗುತ್ತೆ ನೋಡೋಣ. ಸೊ ಫಸ್ಟ್ ನಮಗೆ ಏನು ಸೌಂಡ್ ಸಿಕ್ತು? ಏ ಏ ಏ ಏ ಏ ಏ. ಇಲ್ಲಿ ಅ ಅ ಅ, ಎ ಐ ಸೌಂಡ್ ಏನಾಯಿತು? ಅ ಅ. Certain, curtain, fountain, mountain, right? ಇಲ್ಲೇನಿದೆ ಹಾಗೆ ಇದೆ, ಸ್ಟೈನ್ ಅಂದರೆ A A I N combination ಇದೆ.
ನೆಕ್ಸ್ಟ್ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೆ ನೋಡಿ, ಇದೆಲ್ಲ ಇದು ಓಕೆ. ಬ್ರೈನ್, ಚೈನ್, ಚೇರ್, ಇಲ್ಲಿ ಚೇರ್ ಸ್ವಲ್ಪ ಚೇಂಜ್ ಆಗುತ್ತೆ. Claim, Craig, dairy, daisy, brain, faint, plate ಎಲ್ಲ ಅದು ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿ. ಆಮೇಲೆ ಚೇಂಜ್ ಎಲ್ಲಾಗುತ್ತೆ ನೋಡಿ, ಎಲ್ಲಿ ಇಲ್ಲಿ ನೋಡಿ, ಎ ಐ ಆರ್ ಇದೆ, ಎ ಐ ಇದೆ, ಎಸ್ಪೆಷಲಿ ಅದು A I R, A I ಇದೆ, ಜೊತೆಗೆ ಆರ್ ಸೇರಿರೋದ್ರಿಂದ ಇದನ್ನು ಐ ಅಂತ ಹೇಳಲ್ಲ, ಆರ್ ಸೇರಿರೋದ್ರಿಂದ ಐ ಅಂತ ಹೇಳಲ್ಲ. ಇದನ್ನು ಏನು ಹೇಳ್ತೀವಿ? ಹೇರ್, ಹೇರ್, ಹೇರ್ ಅಲ್ಲ. ಇದೇನಿದು? ಪೇರ್, ಪೇರ್ ಅಲ್ಲ. ಲೇರ್, ಏರ್. ಆಮೇಲೆ ಇದನ್ನು ಲೇಯರ್ ಅಂತ ನಾನು ಬರ್ದೀನಿ, ಯಾಕೆಂದರೆ ಲೇರ್ ಅಂತ ಬರೆಯೋಕ್ಕಾಗಲ್ಲ ಕನ್ನಡದಲ್ಲಿ, ಹಾಗಾಗಿ ನಾನು ಲೇಯರ್ ಅಂತಿದೆ, ಅದನ್ನು ಲೇಯರ್ ಅಂತ ಓದಬೇಕು. ಏರ್, ಏರ್ ಅಂತ ಕಾಮನ್ ಆಗಿ ಹೇಳ್ತಾರೆ, but air, air, lair, pair, hair. So ಅಲ್ಲಿ ಏನು ಸೌಂಡ್ ಬಂತು? ಆ, ಆ. ಆ ಸೌಂಡನ್ನು ಕನ್ನಡದಲ್ಲಿ ಬರೆಯೋಕ್ಕಾಗಲ್ಲ, ಹೆಂಗೆ ಬರೀತೀರಾ? ಆ. ಅದಕ್ಕೆ ನಾನು ಎ ಅಂತಲೇ ಬರೆದಿದ್ದೀನಿ. ಓಕೆ, ಸೊ ಎ ಅಂತ ತಗೊಳ್ಳಿ ಅದನ್ನು, ಆ. ಮುನ್ಸು ಹಾಂ,
ಅಡಿ ಎ ಅಡಿಯರ್ ಅಡಿ ಏಕ ಅಡಿಯರ್.
ಇದಾ?
ಹಾಂ, ಅದು.
ಅದು ಆ ಆಗುತ್ತೆ, ಅದು ಅಲ್ಲ, ಏಯ, ಅದೊಂಥರ ಏಯ. ಈಗ ಹೇಯ, ಪೇಯ, ಲಯ.
I P L.
ಹಾಂ, ಸೊ I P ಅಲ್ಲಿ ನಿಮಗೆ ಎ, ಏಯ ಈ ಸೌಂಡ್ ಬರುತ್ತೆ. ಓಕೆ, ಅದರಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ. A I R, A I R ಬಂದರೆ ನಿಮಗೆ ಅದು ಎ ಐ ಆರ್ ಕೊನೆಯಲ್ಲಿ ಬಂದರೆ ಬರುತ್ತೆ. ಇದೊಂದು ಅಷ್ಟೇ, ಚೇರ್, ಇದು ಇಲ್ಲಿ ಮಿಸ್ ಆಗಿ ಇಲ್ಲಿ ಬಂದಿದೆ, ಇಲ್ಲಿಗೆ ಹಾಕ್ಕೊಳ್ಳಿ ಅದನ್ನು. Chair, hair, pair, layer, air, chair. Okay, ಆಮೇಲೆ ಇನ್ನು ಕೆಲವುದು ವಿಚಿತ್ರವಾಗಿದ್ದಾವೆ. ಇದು ಎ ಐ ಇದೆ ಇಲ್ಲಿ, ಬಟ್ ಅದನ್ನು ನೈವ್, ನೈವ್ ಅಂತ ಹೇಳ್ತೀವಿ. ನೈವ್ ಅಂದರೆ ಐವ್ ಆಗುತ್ತೆ, ಎ ಅಲ್ಲ ಐ ಆಗುತ್ತೆ. ಇದು ಹಾಗೇನೆ ಆಯಲ್, ಆಯಲ್. ಸೊ ಇವೆರಡು combination, A I combination I I I ಅಂತ ಬರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದಿದೆ ನೋಡಿ, ಇದು ವಿಚಿತ್ರವಾಗಿದೆ. ಇಲ್ಲಿ ಎ ಐ ಇದೆ, ಇಲ್ಲಿ ಎ ಐ ಇದೆ, ಇಲ್ಲಿ ಎ ಐ ಇದೆ. ಇಲ್ಲಿ ಮೂರು ಈ ಅಗೈನ್, ಅಗೈನ್ ಅಂತ ಹೇಳ್ಬೋದು ಒಂದು. ಸೊ ಅಗ್ಯಾನ್ ಅಮೆರಿಕನ್ ಇಂಗ್ಲೀಷಲ್ಲಿ ಅಗ್ಯಾನ್ ಅಂತಾರೆ, ಬ್ರಿಟಿಷ್ ಇಂಗ್ಲೀಷಲ್ಲಿ ಅಗೈನ್ ಅಂತಾರೆ. So both are okay, again, again ಎರಡೂ ಒಂದೇನೆ. ಇಲ್ಲಿ ಇದು ವಿಚಿತ್ರ, ಬಾರ್ಗೇನ್ ಅಂತ ತುಂಬ ಜನ ಹೇಳ್ತಾರೆ ಇದನ್ನು, that's wrong. ಬಾಗಿನ್, ಬಾಗಿನ್ ಅಂದರೆ ಏನಾಯ್ತು ಇಲ್ಲಿಗೆ? ಎ ಐ ಸೌಂಡ್ ಏನಾಯಿತು? ಇ.
A I sound E, bargain. ಇದು ತುಂಬ ಜನ ಏನು ಅಷ್ಟೊಂದು ಅಬ್ಸರ್ವ್ ಮಾಡೋದಿಲ್ಲ, ನಿಮಗೆ I P ಎಲ್ಲಿ ಕರೆಕ್ಟಾಗಿರುತ್ತದೆ. ಬಾಗಿನ್, ಬಾಗಿನ್, ಬಾರ್ಗೈನ್ ಅಲ್ಲ, ಬಾಗಿನ್. ನೆಕ್ಸ್ಟ್ ಇದು ಇದು ಎಲ್ರಿಗೂ ಗೊತ್ತು, ಎಸ್ ಎ ಐ ಡಿ ಏನಾಗುತ್ತೆ? ಸೈಡ್ ಅಲ್ಲ, ಸೆಡ್. ಸೊ ವಿಚಿತ್ರ ಅಂದರೆ P A I D, R A I D, R A I D raid, P A I D paid, but S A I D said ಅಲ್ಲ. ತುಂಬ ಜನ ಇದನ್ನು ಸೈಡ್ ಅಂತ. ನನಗೆ ಸಿಕ್ಕಿರೋ ಸ್ಟೂಡೆಂಟ್ಸಲ್ಲಿ ಏಯ್ಟಿ ಪರ್ಸೆಂಟ್ ಸೈಡ್ ಅಂತಲೇ ಹೇಳ್ತಾರೆ. I don't know why. ಬಂದಾಗ ಸೈಡ್ ಅಂತ ಹೇಳ್ತಿದ್ರು, ನಾನು ಹೇಳ್ಕೊಟ್ಟ ನಂತರನೂ ಅದನ್ನು ಸೈಡ್ ಅಂತಲೇ ಹೇಳ್ತಾಯಿದ್ರು. ಸೆಡ್. ಓಕೆ, ಸೊ ಅದು ಸೈಡ್ ಅಲ್ಲ ಸೆಡ್ ಅಂತ ಹೇಳಿದ್ರು ನೋ, ಅವರು ಮೂರು ನಾಲ್ಕು ತಿಂಗಳು ಸೈಡ್ ಅಂತಲೇ ಹೇಳ್ತಾಯಿದ್ರು most of them. Anyways, okay, ಗೊತ್ತಾಯ್ತಲ್ಲ. ಈಗ ಇಲ್ಲಿ ವಿಚಿತ್ರವಾಗಿರೋದನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾವ್ದ್ಯಾವುದು ಇವಿಷ್ಟು ಪದಗಳು ವಿಚಿತ್ರವಾಗಿದೆ. ಆಮೇಲೆ ಇದಕ್ಕಿಂತ ಮುಂಚೆ ನಾನು ತೋರಿಸಿದ್ನಲ್ಲ ಆ ಒಂದಷ್ಟು ಆ ಒಂದಷ್ಟು ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಅದನ್ನು ಪದೇ ಪದೇ ಹೇಳ್ತಾ ಇದ್ದರೆ ಎ ಐಗೆ ಡಿಫ್ರೆಂಟ್ ಆಗಿರೋ ಸೌಂಡ್ಸನ್ನು ನಾವು ಫೋಕಸ್ ಮಾಡಿದ್ವಿ. ಇನ್ನು ಕಾಮನ್ ಸೌಂಡ್ ಯಾವುದು? ಐ. ಉಳಿದಿರೋ ಪದಗಳು ಯಾವುದೇ ನಿಮ್ಮ ಕಣ್ಮುಂದೆ ಬಂದರೂ ಐ ಅಂತ ಹೇಳಿದ್ರಾಯ್ತು. So that is one technique. Okay, ನಾವು.